ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಮಾಡೋದೇನೆಂದರೆ, ಮುರಳಿ ಹತ್ನಾರ ನೀರನ್ನು ಮಾನ್ಯ ಸ್ಟ್ರೈಕ್ನಲ್ಲಿ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತು ಅಂತ ತಾವು ಹೇಳಿದ್ರಿ. ಈ ಪ್ರಕಾರ ಕೆಲವೇ ಗ್ರಾಮಗಳಿಗೆ, ಕೆಲವು ಭಾಗದ ಜನರಿಗೆ ರೈತರಾಗಿದೆ. ಇಲ್ಲಿ ನಮ್ಮ ಗೋಳನ್ನು ಯಾರು, ರೈತರ ಗೋಳನ್ನು ಯಾರು ಕೇಳೋರಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಬೆಳೆಗಳು ಒಣಗಕತ್ತಾವ, ನಮಗೆ ಇದೊಮ್ಮೆ ಆದರೂ ನೀರು ಕಡೆ ಭಾಗಕ್ಕೆ ಮುಟ್ಟುವಂತೆ ಅಧಿಕಾರಿಗಳಿಗೆ ಸೂಚಿಸಬೇಕಂತ ತಮ್ಮಲ್ಲಿ.
ಬೂದಿಹಾಳ ಎಸ್ಕೆ ಗ್ರಾಮದ.
ಸಾಲ ಮಾಡಿ ಸಾಯಕತ್ತೀವಿ ಅಯ್ಯಪ್ಪ ನಾವು.
ದಯವಿಟ್ಟು ನೀರು ಕೊಡಂತ.
ದಯವಿಟ್ಟು ನಮ್ಗೊಂದಿಷ್ಟು ನೀರು ಕೊಡಿರಿ ನೀವು.
ಈ ಗ್ರಾಮದಿಂದ ಮಾತಾಡೋದು. ರೈತರು ಸಾಲ ಸೂಲ ಮಾಡಿ ಮೊದಲ ಬರಗಾಲ ಐತಿ, ಇಂಥದ್ರಲ್ಲಿ ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಮೆಣಸಿನಕಾಯಿ ಹಾಕ್ಯಾರ. ಈಗಾದ್ರೂ ಬೆಳೆ ಬಂದೈತಿ, ಈಗ ನೀರು ಕಟ್ ಮಾಡಿಬಿಟ್ಟಾರ. ಬೇಕಾದ್ರೆ ತಮ್ಮ ತಮ್ಮ ಎಲ್ಲಿ ಇದು ಲಾಸ್ಟ್ನೇ ಕಡೆ ಭಾಗದಾಗ ಒಟ್ಟ ಬಂದಿಲ್ಲ. ಜಲ್ಕಮ್ ದಿನ್ನಿ ಆಮೇಲೆ ಎಮ್ಮಡಿಗೆ ಲಾಸ್ಟ್ ಅಲ್ಲಿಂದ ಇತ್ತಾಗ ಒಟ್ಟ ನೀರ ಬಂದಿಲ್ಲ. ಈಗ ಕರೆಕ್ಟ್ ಫಸಲು ಬರೋಕೆ ನೀರು ಬಂದ್ ಮಾಡ್ಯಾರ. ಇದ್ದದ್ದು ಸಾಲ ಸೂಲ ಮಾಡಿ ಅವ್ರ ನೀರು ನಿಚ್ಕೊಂಡು ನಾವೀಗ ಇದು ಬೆಳೆ ಹಾಕಿವಿ, ಅದು ಕೂಡ ಇಲ್ಲ. ಮತ್ತು ಬರಗಾಲ ಇದ್ದದ್ರಿಂದ ಆದ್ರಿಂದ ನೀವು ಏನು ಮಾಡ್ಬೇಕಂತಂದ್ರೆ ನಮ್ಗೆ ಇದು ಮಾಡ್ಲಿಕ್ಕಂದ್ರೆ ಮುಂದೆ ಆತ್ಮಹತ್ಯೆ ಮಾಡ್ಕೊಳಕ್ಕೂ ಸುತ ರೈತರು ನೀವೇ ಕಾರಣಕ್ರಿ. ಆದ್ರಿಂದ ಜರೂರ್ ನಮ್ಗೆ ನೀರು ಒದಗಿಸ್ಬೇಕಂತಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.